ಇದುವರೆಗೂ ಈ ಒಂದು ಸಮಿತಿ ರಚನೆಯಾಗಿತ್ತು, ಇದಕ್ಕೆ ಚಾಲನೆ ನೀಡಿರಲಿಲ್ಲ. ಈಗ ನಮ್ಮ ಈ ಕೃಷ್ಣಪ್ಪನವರು ಗೌರವಾಧ್ಯಕ್ಷರಾಗಿ ನಮ್ಮನ್ನು ಒಂದು ಅಧ್ಯಕ್ಷರನ್ನಾಗಿ ಮಾಡಿ ಇದಕ್ಕೆ ಹೋರಾಟ ಮಾಡಬೇಕು ಅನ್ನೋದನ್ನು ಮಾಡ್ತಾ ಇದ್ದೀವಿ. ಇದುವರೆಗೂ ಅಷ್ಟು ತೀವ್ರವಾಗಿ ಈ ಒಂದು ಹೋರಾಟವನ್ನು ಮಾಡ್ತಾ ಇರಲಿಲ್ಲ. ಇವತ್ತು ಒಂದು ಈ ಒಂದು ಎಲ್ಲ ಒಂದು ಯಾವುದೇ ಒಂದು ಸಂಘ ಸಂಸ್ಥೆ ಬೆಳಿಬೇಕಾದ್ರೆ ಅದಕ್ಕೆ ಒಂದು ಮೆಂಬರ್ಸ್ ಇರಬೇಕು. ಆ ಮೆಂಬರ್ಸ್ ಅಭಿಯಾನದ ಒಂದು ಕಾರ್ಯಕ್ರಮ ಇವತ್ತಿಂದ ಪ್ರಾರಂಭ ಆಗಿದೆ. ನಾವು 24 ಗಂಟೆಯೂ ಸಹ ಎಲ್ಲೇ ಒಂದು ಗಲಾಟೆಗಳಾದ್ರೂ ಈ ಒಂದು ಸಮಸ್ಯೆ ಬಗೆಹರಿಸೋಕ್ಕೆ ನಾವು ಪಣ ತೊಟ್ಟು ನಿಂತಿರ್ತೇವೆ. ಯಾವುದಕ್ಕೂ ಹಿನ್ನಡೆ ಅಂತಕ್ಕಂಥದ್ದೇ ಇಲ್ಲ. ಇವತ್ತಿಂದ ಚಾಲನೆ ಆಗಿದೆ. ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಶ್ರೀನಿವಾಸ ಮೂರ್ತಿ ಶಾಸಕರು, ನಮ್ಮ ನಿರ್ದೇಶಕರು ಎಲ್ಲರದು ತೊಡೆ ತೊಟ್ಟು ನಿಂತಿದ್ರೆ ಯಾವುದು ಎದ್ರಕಣೋದು, ಅವ್ರು ಎಷ್ಟೇ FIRಗಳು ಮಾಡಲಿ, ಎಷ್ಟೇ ಕೇಸ್ಗಳಾಗಲಿ, ಏನು ತೊಂದರೆ ಇಲ್ಲ. ನಾವು ಹೋರಾಡ್ತಾ ಇರೋದು ನೆಲಮಂಗಲ ತಾಲೂಕಿನ ಒಂದು ಜನತೆಯ ಸ್ವಸ್ಥಕ್ಕೋಸ್ಕರವಾಗಿ. ಇವತ್ತಿನ ದಿವಸ ಆ ನೀರೇನಾದರೂ ಬಂದು ನಮ್ಮ ಬೋರ್ವೆಲ್ಗಳಿಗೆ ಏನಾದರೂ ಆ ನೀರುಗಳು ಹೋಯ್ತು ಅಂದರೆ ಅದನ್ನ ಒಂದು ಸರಿ ಮಾಡಲಿಕ್ಕೆ ಬ್ರಹ್ಮ ಬಂದರೂ ಆಗಕ್ಕಿಲ್ಲ, ಮತ್ತೆ ಅದು ಸರಿ ಮಾಡೋಕ್ಕೆ ಆಗಕ್ಕಿಲ್ಲ. ಇವತ್ತೇನು ಈ ಕಾಂಗ್ರೆಸ್ ಕೆಲವು ನಾಯಕರುಗಳು, ನಮ್ಮ ಸ್ನೇಹಿತರುಗಳು ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ, ಇದೇನಾದ್ರೂ ಇಂಪ್ಲಿಮೆಂಟ್ ಆಗೋದ್ರೆ ಇನ್ನು 10 ವರ್ಷ ಆದ್ಮೇಲೆ ಮನೆ ಒಳಗೆ ಹುಡುಕೊಂಡು ಹೋಗಿ ಹೊಡಿತಾರೆ ಅವ್ರನ್ನ. ಖಂಡಿತ ಇದನ್ನು ಬರೆದಿಟ್ಕೊಂಡ್ಲಿ ಅವರು, ಯಾಕೆಂದ್ರೆ ಅಷ್ಟು ತೀವ್ರವಾದ ಪರಿಣಾಮ ಬೀರುತ್ತೆ ಇದು. ಈ ನೀರಿನಿಂದ ಒಂದು ಬರಬಾರದ ರೋಗಗಳು ಬಂದು ಜನಗಳು ನರಳ್ತಾ ಇದ್ದಾರಲ್ಲ, ಇದಕ್ಕೆ ಯಾರು ಕಾರಣ ಅಂತ ಹೇಳಿದಾಗ ಅವತ್ತಿನ ದಿವಸ ಇಂಥವರೆಲ್ಲ ಸಪೋರ್ಟ್ ಮಾಡಿರು, ಇವರೆಲ್ಲ ಇವಾಗ ವಿರೋಧ ಮಾಡಿರು, ಇವತ್ತು ವಿರೋಧಕ್ಕೂ ಲೆಕ್ಕಿಸದೆ ಇವರು ದುಡ್ಡಿನಾಸಕ್ಕೋಸ್ಕರವಾಗಿ ಇದ್ರ ಮಾಡಿದ್ದಾರೆ ಅಂತ ಹೇಳಿದಾಗ ಮನೆಗೆ ಹೋಗಿ ಹಿಡ್ಕೊಂಡು ಎಳ್ಕೊಂಬಂದು ಹೊಡೆಯೋ ಕಾಲ ಬರುತ್ತೆ. ದಯಮಾಡಿ ನಮ್ಮ ಸ್ನೇಹಿತರುಗಳು ಇದ್ರ ಬಗ್ಗೆ ಅರ್ಥ ಮಾಡ್ಕೊಂಡು ನಾವೇ ವೈಜ್ಞಾನಿಕವಾಗಿ ನೀವು ಇದನ್ನ ಕೊಡಿ, ಅದಕ್ಕೋಸ್ಕರವಾಗಿ ವೈಜ್ಞಾನಿಕವಾಗಿ ಇದು ನೀರು ಉಪಯೋಗಿಸ್ಬೋದು ಅಂತ ನಮ್ಮ ಯಾವುದೇ IAS ಇಂಜಿನಿಯರ್ಗಳು ಎಲ್ಲರೂ ಹೇಳಿದ್ದಾರೆ. ಈ ನೀರು ಯಾವುದೇ ಕಾರಣಕ್ಕೂ ಮೂರನೇ ಹಂತದ ಶುದ್ಧೀಕರಣ ಆಗದೆ ಈ ನೀರನ್ನು ಯಾವ ಉಪಯೋಗಿಸಬಾರ್ದು ಅಂತ ಹೇಳಿ ಜಪಾನ್ ಅಂತಾರಾಷ್ಟ್ರೀಯ ಸಂಸ್ಥೆಯವರು, ನಮ್ಮ ಕೇಂದ್ರ ಸರ್ಕಾರದ ಸಂಸ್ಥೆ ಎಲ್ಲವೂ ಸಹ ಯಾವುದೇ ಕಾರಣಕ್ಕೂ ಮೂರನೇ ಹಂತದ ಶುದ್ಧೀಕರಣವಾಗಿ ನೀರನ್ನು ಉಪಯೋಗಿಸಬಾರದು ಅಂತಲೇ ವರದಿಗಳು ಹೇಳಿವೆ. ಆದರೆ ಇದನ್ನ ಎಲ್ಲವನ್ನು ಧಿಕ್ಕರಿಸಿ ಕೇವಲ ಸ್ವಾರ್ಥಕ್ಕೋಸ್ಕರವಾಗಿ ಈ ನೀರನ್ನು ತರ್ತಾ ಇರ್ತದೆ ಸರಿ ಇಲ್ಲ. ನಮ್ಮ ನೀರು, ನಮ್ಮ ಕೆರೆಗಳನ್ನು ಕಟ್ಟಿರ್ತಕ್ಕಂಥದ್ದು ಮಳೆ ನೀರು ಸಂಗ್ರಹಿಸಿ ಮಾಡಿ ಒಳ್ಳೆ ಬೆಳೆ ಬೆಳೆದು ಜನ ಜಾನುವಾರುಗಳಿಗೆ ಕೊಡ್ಲಿಕ್ಕೋಸ್ಕರವಾಗಿ ಆ ಒಂದು ವೃಷಭಾವತಿ ಕಕ್ಕಸ್ ನೀರು ತಾಮದ್ದು ತಿಪ್ಪೆ ಗುಂಡಿ ಮಾಡ್ಕೊಳಕ್ಕೋಸ್ಕರವಾಗಿ ನಮ್ಮ ಕೆರೆಗಳನ್ನ ಹಿಂದೆ ನಮ್ಮ ರಾಜ ಮಹಾರಾಜರುಗಳು ಕಟ್ಟಿಲ್ಲ ಅನ್ನೋದನ್ನ ನಮ್ಮ ಶಾಸಕರು ಮನಗಾಣ್ಬೇಕು. ಈಗ ನಮ್ಮ ತಾಲೂಕಿನ ಸಾಮಾನ್ಯ ಜನಗಳಿಗೆ ಈ ನೀರಿನಿಂದ ಆಗುವ ಒಂದು ಅನಾಹುತದ ಅರಿವಿಲ್ಲ. ಈಗ ನಾವು ಈ ಒಂದು ಯಾವುದೇ ಒಂದು ಸಂಘ ಸಂಸ್ಥೆಗೆ ನಾನು ಒಬ್ಬ ಅದಕ್ಕೆ ಸದಸ್ಯ ಅಂದಾಗ ಒಂದು ಹುಮ್ಮಸ್ ಬರುತ್ತೆ. ನಾವು ಕೇವಲ 100 ರೂಪಾಯಿ ಅಷ್ಟೇ ಸಾಂಕೇತಿಕವಾಗಿ ನಾವು ಇದು ಮಾಡ್ತಾ ಇದ್ದೀವಿ. ಅವ್ರನ್ನ ಮಾಡಿ ಈ ನೀರಿನಿಂದ ಆಗ್ತಕ್ಕಂಥ ಅನಾಹುತಗಳ ಅರಿವನ್ನು ವೈಜ್ಞಾನಿಕ ವರದಿಗಳೊಂದಿಗೆ ಅವರಿಗೆ ಅರಿವು ಮೂಡಿಸಿದಾಗ, ಓ ಇದರಿಂದ ಇಷ್ಟು ತೊಂದರೆ ಆಗ್ತದೆ, ಹಾಗಾಗಿ ನಾವು ಈ ಹೋರಾಟದಲ್ಲಿ ಭಾಗವಹಿಸಬೇಕು ಅಂತ ಹೇಳ್ಬಿಟ್ಟು ಹೇಳಿ ವಾಲಂಟಿಯಾಗಿ ನಾವು ಪ್ರತಿ ಗ್ರಾಮಕ್ಕೂ ತಂಡ ತಂಡವಾಗಿ ಹೋಗಿ ಭೇಟಿ ಕೊಟ್ಟು ಇದರಿಂದ ಆಗುವ ಅನಾಹುತಗಳನ್ನು ಹೇಳಿ ಇನ್ನು ಕೇವಲ 2-3 ತಿಂಗಳೊಳಗಡೆ ಇದು ಬೃಹದಾಕಾರವಾಗಿ ಬೆಳೆಯೋಕ್ಕೆ ನಿಲ್ಲುತ್ತೆ. ಆವಾಗ ನಮ್ಮ ನ್ಯಾಯಾಲಯಕ್ಕೂ ಇದನ್ನು ಕೊಡ್ತೀವಿ. ನ್ಯಾಯಾಲಯ ಕೇಳೋದು ಮೊದಲು ಸದಸ್ಯತ್ವ ಹೋರಾಟ ಮಾಡಿ ಇದರಿಂದ ಆಗ್ತಕ್ಕಂಥ ಅನಾಹುತಗಳು ಜನಗೆ ಹೇಳಿದಾಗ, ನಾವೊಂದು ಹೋರಾಟಕ್ಕೆ ಕರೆ ಕೊಟ್ಟಾಗ ಅವರೇ ವಾಲಂಟ್ರಿ ಆಗಿ ತಂಡೋಪತಂಡವಾಗಿ ಬಂದು ನಮ್ಮ ಕೈ ಬಲಪಡಿಸ್ತಾರೆ ಅನ್ನೋದು ನಮ್ಮ ನಂಬಿಕೆ.
ಅವ್ರು ಬರ್ಲಿಲ್ಲ ಅಂದ್ರೆ ನೀವು ಹೋರಾಟ ಮಾಡಲ್ಲ?
ಖಂಡಿತ ಮಾಡ್ತೀವಿ. ನೀವು ಬರಲ್ಲ ಅಂತ ನೆಗೆಟಿವ್ ವರ್ಡೇ ಹೇಳ್ಬೇಡಿ. ಜನಗಳಿಗೆ ಈ ಒಂದು ಅರಿವು ನಾವು ಮಾಡ್ತು ಅಂದ್ರೆ ಆಟೋಮೆಟಿಕ್ ಆಗಿ ಜನಗಳು ಹುಚ್ಚೆತ್ತು ಬರ್ತಾರೆ ನಮ್ಮ ಹಿಂದೆ. ಈಗಾಗಲೇ ನಮ್ಮ ಹಿಂದೆ ಸಾವಿರಾರು ಜನ ನಮ್ಮ ಹೋರಾಟಕ್ಕೆ ಬಲ ಬೆಂಬಲ ಕೊಟ್ಟಿದ್ದಾರೆ. ಆಯ್ತು, ಮಾಡ್ತೀವಿ. ಇದ್ರ ಬಗ್ಗೆ ಒಂದು ದೊಡ್ಡ ಹೋರಾಟನ ಒಂದು ಬಂದ್ ಮಾಡಕ್ಕೆ ಒಂದು ವ್ಯವಸ್ಥೆ ಮಾಡ್ತೀವಿ. ಖಂಡಿತ ಜನ ಬೆಂಬಲ ಸಿಗಲ್ಲ ಅಂತ ಯಾವುದೇ ಕಾರಣಕ್ಕೂ ಹೇಳಕ್ಕಾಗಲ್ಲ. ಸಿಕ್ಕೇ ಸಿಗುತ್ತೆ. ಈಗಾಗಲೇ ಸಿಕ್ಕಿದೆ, ಈಗಾಗಲೇ ಸಿಕ್ಕಿದೆ. ನಾವೇ ಅದನ್ನು ಉಪಯೋಗಿಸ್ಕೊಂತ ಇಲ್ಲ. ಇನ್ನು ಮುಂದೆ ನಾವು ಉಪಯೋಗಿಸ್ಕೊಂತೀವಿ. ನಮ್ಮ ಶಾಸಕರಾದ, ನಮ್ಮ ಮಾಜಿ ಶಾಸಕರಾದ ಶ್ರೀನಿವಾಸ ಮೂರ್ತಿ ಅವರು, ಹಂಗೆ ನಮ್ಮ ಮಾಜಿ ಇನ್ನ ಶಾಸಕರುಗಳು ಹಾಗೂ ಮುಖಂಡರುಗಳ ಮೂಲಕ ನಮ್ಮ ಬಿಜೆಪಿ ಪಕ್ಷದ ಅಧ್ಯಕ್ಷರಾದ, ತಾಲೂಕು ಅಧ್ಯಕ್ಷರಾದ ನಮ್ಮ ಚೌಧರಿ ಇವರು ಮುನ್ನುಗ್ಗಿ ನಾವು ಒಂದು ಹೋರಾಟ ಮಾಡ್ತೀವಿ ಅಂತಕ್ಕಂಥದ್ರಲ್ಲಿ ಈ ಸಮಿತಿಯನ್ನು ಹೇಳಕ್ ಬಯಸ್ತೀವಿ. ಇಲ್ಲ, ಅದಕ್ಕೆ ಸಂಬಂಧಪಟ್ಟಂತ ಒಂದು ರೆಕಾರ್ಡ್ಗಳನ್ನ ಕಲೆಕ್ಟ್ ಮಾಡೋ ಒಂದು ಇದ್ರ ಭರದಲ್ಲಿದ್ದೀವಿ. ಅದಕ್ಕೂ ನಾವು ನಮ್ಮ ಗೋಪಾಲ್ ಗೌಡ್ರನ್ನು ಭೇಟಿ ಮಾಡಿದ್ದೀವಿ. ಅವರು ಮಾಡಿ ಇದಕ್ಕೆ ಸ್ಟೇ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹೀಗಾಗಿ ಈ ವರದಿಗಳು, ವೈಜ್ಞಾನಿಕ ವರದಿಗಳು ಬೇಕು ನಮಗೆ. ಮುಖ್ಯವಾಗಿ ಕೋರ್ಟಲ್ಲಿ ಕೇಳ್ತಕ್ಕಂಥದ್ದು, ಜನಗಳು ಇವನು ಚೆನ್ನಾಗಿದೆ ಪನ್ನೀರ್ ಇದ್ದಂಗಿದೆ ಅಂತ ಕೋರ್ಟ್ ಕೇಳೋದಿಲ್ಲ. ಇದರಿಂದ ಆಗೋ ಅನಾಹುತಗಳ ಬಗ್ಗೆ ಸೈಂಟಿಫಿಕ್ ವರದಿಗಳನ್ನ ನಾವು ಕೋರ್ಟ್ಗೆ ಮಂಡನೆ ಮಾಡಿದಾಗ ಖಂಡಿತ ನಮ್ಮ ಪರವಾಗಿ ತೀರ್ಪು ಬರುತ್ತೆ ಅನ್ನೋ ಒಂದು ಹೋಪು ನಮಗಿದೆ. ಖಂಡಿತ ನಡೀತಾ ಇದೆ. ಪ್ರತಿಯೊಂದು ಹಂತದಲ್ಲೂ ರೈಟ್ ಟು ಇನ್ಫಾರ್ಮೇಶನ್ ಆಧಾರದ ಮೇಲೇ ನಾವು ವರದಿಗಳನ್ನು ಪಡ್ಕೊಳ್ಳೋಕೆ ಒಂದು ಶ್ರಮ ಬಿದ್ದಿದ್ದೀವಿ. ಈಗಾಗಲೇ ಸಾಕಷ್ಟು ವರದಿಗಳನ್ನು ಪಡೆದುಕೊಂಡಿದ್ದೀವಿ. ಇನ್ನ ವರದಿಗಳನ್ನು ಪಡೆದುಕೊಳ್ಳೋ ಮಟ್ಟದಲ್ಲಿ ಇದ್ದೀವಿ. ಸರ್ಕಾರ ಅವ್ರದ್ದಿರೋದ್ರಿಂದ ಕೆಲವು ರೆಕಾರ್ಡ್ಗಳನ್ನ ನಮ್ಗೆ ಕೊಡ್ಲಿಕ್ಕೆ ನಮಗೆ ಹಿಂದೇಟ್ ಹಾಕ್ತಾ ಇದ್ದಾರೆ.